ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರಿಗೂ Hosa Jodi ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇಂದು ನಾನು ನಿಮಗೆ ಪರಿಚಯಿಸುತ್ತಿರುವಂತಹ ಹುಡುಗಿಯ ಪ್ರೊಫೈಲ್ ಶ್ರದ್ಧಾರವರ ಪ್ರೊಫೈಲ್ ಆಗಿದೆ. ಇವರು 25 ವರ್ಷದ, ಮೂಲತಃ ಮೈಸೂರು ಜಿಲ್ಲೆಯವರು. ಪ್ರಸ್ತುತ ಬೆಂಗಳೂರಿನಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೂಡ ಕೆಲಸವನ್ನು ಮಾಡ್ತಿದ್ದಾರೆ. ಶ್ರದ್ಧಾ ಸ್ವಭಾವದಲ್ಲಿ ಮೃದುವಾಗಿದ್ದು ಓದು, ಸಂಗೀತ ಮತ್ತು ಪ್ರವಾಸವನ್ನು ಮಾಡುವುದು ಇಷ್ಟವನ್ನು ಕೂಡ ಪಡುತ್ತಾರೆ. ಅವಳು ಡಿಸಿಪ್ಲೈನ್ ಹಾಗೂ ಜವಾಬ್ದಾರಿಯುತ ವ್ಯಕ್ತಿ ಎಂದು ಕೂಡ ಹೇಳಲಾಗ್ತಿದೆ. ಹಾಗೆ ಇಂತಹ ಶ್ರದ್ಧಾ ಅವರಿಗೆ ಈಗ ಯಾವ ರೀತಿಯ ಗಂಡು ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ ನೋಡಿ. ಶ್ರದ್ಧಾ ಅವರು ಹೇಳ್ತಾರೆ, ನನಗೆ ಬೇಕಾಗಿರುವಂತಹ ಲೈಫ್ ಪಾರ್ಟ್ನರ್ ಕೇರಿಂಗ್, ಅಂಡರ್ಸ್ಟ್ಯಾಂಡಿಂಗ್, ಪ್ರಾಮಾಣಿಕ ಸ್ವಭಾವದವನು ಆಗಿರಬೇಕು ಎಂದು ಶ್ರದ್ಧಾ ಅವರು ಕೇಳಿಕೊಂಡಿದ್ದಾರೆ. ಹಾಗೆ ಅವನು ನನ್ನ ಕೆರಿಯರ್ ಮತ್ತು ಇನ್ಸ್ಪಿರೇಷನ್ಗೆ ಗೌರವ ಕೊಡುವವನು ಆಗಿರಬೇಕು. ಅವನು ಸಿಂಪಲ್, ರೆಸ್ಪಾನ್ಸಿಬಲ್ ಮತ್ತು ಸಪೋರ್ಟಿವ್ ಆಗಿರಬೇಕು. ಯಾರಿಗಾದರೂ ಇಂತಹ ಗುಣಗಳು ಇದ್ದರೆ ಬೇಗ ಕರೆ ಮಾಡಿಕೊಂಡು ಬನ್ನಿ, ನನಗೆ ಇಂತಹ ಗುಣಗಳು ಇರುವವನೇ ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ. ಸ್ನೇಹಿತರೆ, ನಿಮಗೆ ಯಾರಿಗಾದರೂ ನಿಜವಾಗಿಯೂ ಶ್ರದ್ಧಾ ಅವರಿಗೆ ಕಾಲ್ ಮಾಡೋದಕ್ಕೆ ಇವರ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಶ್ರದ್ಧಾರವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ 100ಗೆ 200% ದೊರಕುತ್ತದೆ. ಹಾಗೆ ಇವರ ಕುಟುಂಬದ ಮಾಹಿತಿಯನ್ನು ನಾವು ನೋಡೋದಾದರೆ, ಶ್ರದ್ಧಾ ಸಪೋರ್ಟಿವ್ ಮಿಡಲ್ ಕ್ಲಾಸ್ ಕುಟುಂಬದಿಂದ ಬಂದಿರುವವರು. ಅವರ ಅಪ್ಪ ರಿಟೈರ್ಡ್ ಗೌರ್ಮೆಂಟ್ ಎಂಪ್ಲಾಯ್, ತಾಯಿ ಗೃಹಿಣಿಯಾಗಿದ್ದಾರೆ. ಒಬ್ಬ ತಮ್ಮ ಮತ್ತು ಇಬ್ಬರು ತಂಗಿಯರು ಕೂಡ ಇದ್ದಾರೆ. ಎಲ್ಲರೂ ತಮ್ಮ ಕೆರಿಯರ್ನಲ್ಲಿ ತೊಡಗಿಸಿಕೊಂಡಿದ್ದಾರೆ. ಕುಟುಂಬವು ಗೌರವ ಮತ್ತು ಸಹಾಯಕರ ಮೌಲ್ಯಗಳನ್ನು ತುಂಬಿಕೊಂಡಿದೆ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಹಾಗೆ ಇವರು ಅನುಭವಿಸಿದಂತಹ ಕಷ್ಟಗಳನ್ನು ನಾವು ನೋಡೋದಾದರೆ, ಕೆರಿಯರ್ ಆರಂಭದಲ್ಲಿ ಸಿಟಿ ಲೈಫ್ಗೆ ಅಡ್ಜಸ್ಟ್ ಮಾಡೋದು ಸ್ವಲ್ಪ ಕಷ್ಟವಾಯ್ತಂತೆ. ಆದರೆ ಡಿಟರ್ಮಿನೇಷನ್ ಮತ್ತು ಪಾಸಿಟಿವಿಟಿಯಿಂದ ಚಾಲೆಂಜಸನ್ನು ಎಲಿಜಿಬಲ್ ಆಗಿ ಮಾಡಿಕೊಂಡಿದ್ದಾರೆ. ಹಾಗೆ ಮದುವೆಯ ಬಗ್ಗೆ ಇವರ ಅಭಿಪ್ರಾಯವನ್ನು ನಾವು ನೋಡೋದಾದರೆ, ಮದುವೆ ಎಂದರೆ ಕಂಪನಿಯನ್ಶಿಪ್, ಮ್ಯೂಚುವಲ್ ರೆಸ್ಪೆಕ್ಟ್ ಮತ್ತು ಟ್ರಸ್ಟ್ ಅನ್ನು ಹೊಂದಿರುವವರು ಆಗಿರಬೇಕು. ಅವರು ಪಾರ್ಟ್ನರ್ ಅಂದರೆ ಲೈಫ್ನಲ್ಲಿ ಸಪೋರ್ಟ್, ಟ್ರಸ್ಟ್ ಮತ್ತು ಲವ್ ಅನ್ನು ಮೇಂಟೈನ್ ಮಾಡುವವನು ಎಂದು ಭಾವಿಸುತ್ತಾರೆ. ಅಂತಿಮ ಆಹ್ವಾನ ಫ್ರೆಂಡ್ಸ್, ಯಾರಿಗಾದರೂ ಶ್ರದ್ಧಾ ಪ್ರೊಫೈಲ್ ಇಷ್ಟವಾದರೆ ಮತ್ತು ಲೈಫ್ ಪಾರ್ಟ್ನರನ್ನು ಹುಡುಕುತ್ತಿದ್ದರೆ ದಯವಿಟ್ಟು ಸಂಪರ್ಕಿಸಿ. ಹಾಗೆ ಶ್ರದ್ಧಾರವರು ಹೇಳ್ತಾರೆ, ಯಾರಿಗಾದರೂ ನಾನು ನಿಜವಾಗಿಯೂ ಇಷ್ಟವಾಗಿದ್ದರೆ ಬೇಗ ನನ್ನನ್ನು ಸಂಪರ್ಕಿಸಿ, ನಾನು ನಿಮಗಾಗಿಯೇ ವೆಯ್ಟ್ ಮಾಡುತ್ತಾ ಇರುತ್ತೇನೆ ಎಂದು ಶ್ರದ್ಧಾರವರು ತಿಳಿಸಿಕೊಟ್ಟಿದ್ದಾರೆ. ಸ್ನೇಹಿತರೆ, ನಿಮಗೆ ಯಾರಿಗಾದರೂ ನಿಜವಾಗಿಯೂ ಶ್ರದ್ಧಾರವರಿಗೆ ಕಾಲ್ ಮಾಡೋದಕ್ಕೆ ಇವರ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಶ್ರದ್ಧಾರವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ 100ಗೆ 200% ದೊರಕುತ್ತದೆ. ಧನ್ಯವಾದಗಳು.